ಮೈಸೂರು ಮಲ್ಲಿಗೆ ತನ್ನ ವಿಶಿಷ್ಟ ಸುವಾಸನೆಗೆ ಖ್ಯಾತವಾದ ಹೂವು ಈಗ ಬೆಳೆಗಾರರ ಕೈಯಿಂದ ಕಾಣೆಯಾಗ್ತಾ ಇದೆ. ದೇವರಾಜ ಅರಸು ಮಾರುಕಟ್ಟೆಯಲ್ಲಿ ಈ ಹೂವಿನ ಆಕರ್ಷಣೆ ಎಂದಿನಂತೆ ಇದ್ರೂ ಸ್ಥಳೀಯವಾಗಿ ಬೆಳೆಯುವವರ ಸಂಖ್ಯೆ ಗಣನೀಯವಾಗಿ ಕಡಿಮೆ ಆಗಿದೆ. ಇದಕ್ಕೆ ಹೆಚ್ಚಿನ ನಿರ್ವಹಣೆ ವೆಚ್ಚ, ರೋಗಗಳ ಹರಡುವಿಕೆ, ಕಾರ್ಮಿಕರ ಕೊರತೆ ಮತ್ತು ಮಾರುಕಟ್ಟೆಯಲ್ಲಿ ಸೂಕ್ತ ಬೆಲೆ ಸಿಗದೇ ಇರೋದು ಪ್ರಮುಖ ಕಾರಣವಾಗಿದೆ. ಮಾರುಕಟ್ಟೆಯಲ್ಲಿ ಬೆಲೆ ಏರಿಳಿತವಾಗ್ತಾ ಇದೆ. ದೇವರಾಜ ಮಾರುಕಟ್ಟೆಯಲ್ಲಿ ಮಲ್ಲಿಗೆ ಹೂವಿನ ಬೇಡಿಕೆ ಎಂದಿನಂತೆ ಉಳಿದಿದೆ. ಸಾಮಾನ್ಯ ದಿನಗಳಲ್ಲಿ ಒಂದು ಮೊಳಕ್ಕೆ ಐವತ್ತರಿಂದ ನೂರ ಐವತ್ತು ರೂಪಾಯಿ ಇದ್ರೆ ಹಬ್ಬದ ದಿನಗಳಲ್ಲಿ ಈ ಬೆಲೆ ಮುನ್ನೂರು ರೂಪಾಯಿವರೆಗೂ ಏರಿಕೆ ಆಗುತ್ತೆ. ಕೆಜಿ ಮಲ್ಲಿಗೆಯ ದರ ಎಂಟುನೂರಿಂದ ಒಂಬೈನೂರು ರೂಪಾಯಿ ತಲುಪಿದೆ. ಆದ್ರೆ ಸ್ಥಳೀಯ ಉತ್ಪಾದನೆ ಕಡಿಮೆಯಾದ ಕಾರಣ ಬೆಂಗಳೂರು ಮತ್ತು ತಮಿಳುನಾಡಿನಿಂದ ಹೂಗಳನ್ನ ಆಮದು ಮಾಡಿಕೊಳ್ಳಲಾಗ್ತಾ ಇದೆ. ಇದರಿಂದ ಸ್ಥಳೀಯ ರೈತರಿಗೆ ಸ್ಪರ್ಧೆಯ ಒತ್ತಡ ಹೆಚ್ಚಾಗಿದೆ. ಮೈಸೂರು ಮಲ್ಲಿಗೆಯ ತಳಿಗಳು ಕುಕ್ಕರಹಳ್ಳಿ ಕೆರೆಯ ನರ್ಸರಿಯಲ್ಲಿ ಲಭ್ಯವಿದ್ರೂ ರೈತರು ಇದನ್ನ ಬೆಳೆಯಲು ಹಿಂದೇಟು ಹಾಕ್ತಾ ಇದ್ದಾರೆ. ನಿರ್ವಹಣೆಗೆ ಖರ್ಚು ಜಾಸ್ತಿ ಆಗ್ತಾ ಇದೆ, ಆದ್ರೆ ಮಾರುಕಟ್ಟೆಯಲ್ಲಿ ಸೂಕ್ತ ಬೆಲೆ ಸಿಗ್ತಾ ಇಲ್ಲ ಅಂತ ಸ್ಥಳೀಯ ರೈತರೊಬ್ಬರು ತಿಳಿಸಿದ್ದಾರೆ. ರೋಗಗಳು ಮತ್ತು ಕಾರ್ಮಿಕರ ಕೊರತೆಯು ಕೃಷಿಯನ್ನ ಕಷ್ಟಕರವಾಗಿಸಿದೆ. ಇದರಿಂದ ರೈತರು ಮಲ್ಲಿಗೆ ಬೆಳೆಯೋದನ್ನ ಕೈಬಿಟ್ಟು ಇತರ ಲಾಭದಾಯಕ ಬೆಳೆಗಳ ಕಡೆಗೆ ಮುಖ ಮಾಡ್ತಾ ಇದ್ದಾರೆ. ಮೈಸೂರು ಮಲ್ಲಿಗೆಯು ಸಾಂಸ್ಕೃತಿಕ ಮಹತ್ವವನ್ನ ಉಳಿಸಿಕೊಳ್ಳಲು ಸರ್ಕಾರಿ ನರ್ಸರಿಗಳು ಮತ್ತು ಕೃಷಿ ಇಲಾಖೆಯಿಂದ ಬೆಂಬಲ ಕಾರ್ಯಕ್ರಮಗಳು ಆಗ್ಬೇಕು ಅಂತ ರೈತರು ಒತ್ತಾಯಿಸ್ತಾ ಇದ್ದಾರೆ. ಸಬ್ಸಿಡಿ, ತರಬೇತಿ ಮತ್ತು ಮಾರುಕಟ್ಟೆ ಸೌಲಭ್ಯಗಳನ್ನ ಒದಗಿಸಿದ್ರೆ ಮೈಸೂರು ಮಲ್ಲಿಗೆಯ ಸುವಾಸನೆಯನ್ನ ಮತ್ತೆ ಉಳಿಸಬಹುದು ಎಂಬ ಆಶಾಭಾವನೆ ಇದೆ.